ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ದೇವನಹಳ್ಳಿ ತಾಲೂಕು ಕಚೇರಿಯತ್ತ ಒಮ್ಮೆ ನೋಡಿ. ದೇವನಹಳ್ಳಿ ತಾಲೂಕು ಕಛೇರಿ ಅವ್ಯವಸ್ಥೆ ಆಗರ. ಕುಡಿಯುವ ನೀರಿಲ್ಲ, ಶೌಚಾಲಯ ಇಲ್ಲ, ಸ್ವಚ್ಛತೆ ಇಲ್ಲವೇ ಇಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಕಚೇರಿ ದಿನನಿತ್ಯ ಸಾವಿರಾರು ಸಾರ್ವಜನಿಕರು ಆಗಮಿಸುವ ಕಚೇರಿ. ಶೌಚಾಲಯ ಇಲ್ಲದೆ ದಿನನಿತ್ಯ ಮಹಿಳಾ ಸಾರ್ವಜನಿಕರಿಗೆ ಸಂಕಷ್ಟ. ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಪರದಾಟ. ಲಿಫ್ಟ್ ಸೌಲಭ್ಯ ಇಲ್ಲದೆ ಎರಡು ಮತ್ತು ಮೂರನೇ ಮಹಡಿಗೆ ಹೋಗಲು ಸಾರ್ವಜನಿಕರು ಹೈರಾಣು. ತಹಶೀಲ್ದಾರ್, ಸಬ್ ರಿಜಿಸ್ಟ್ರಾರ್, ಕಾರ್ಮಿಕ ಇಲಾಖೆ ಸೇರಿದಂತೆ ಅನೇಕ ಸರ್ಕಾರಿ ಕಚೇರಿಗಳು ಕಾರ್ಯ. ಕಣ್ಣಿದ್ದು ಕುರುಡರಾದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು. ಕೆಎಚ್ ಮುನಿಯಪ್ಪ ಕ್ಷೇತ್ರದಲ್ಲಿ ತಾಲೂಕು ಕಚೇರಿ ಅವ್ಯವಸ್ಥೆ ಆಗರ.
ಸಮಸ್ಯೆ ಇಲ್ಲಿ ಬೆಟ್ಟದಷ್ಟು ಆಗ್ಬಿಟ್ಟಿದೆ. ಮಹಿಳೆಯರು ಮತ್ತು ವೃದ್ಧರು, ವಯಸ್ಸಾಗಿರೋರು ತಾಲೂಕು ಆಫೀಸು ಮೆಟ್ಲಕ್ಕಕ್ಕೆ ಆಗಲ್ಲ, ಅಷ್ಟು ಗಬ್ಬೆದ್ದು ನಾರ್ತಾ ಇದೆ. ಯಾಕಂದರೆ ಸಾರ್ವಜನಿಕರು ಅರ್ಜಿಗಳು ಕೊಟ್ಟರೆ ತಿಂಗಳಾನುಗಟ್ಲೆಯಿಂದ ಪೆಂಡಿಂಗ್ ಇಕ್ತಾವ್ರೆ. ಸಾರ್ವಜನಿಕರ ಕೆಲಸಗಳು ಯಾವೂ ನಡೀತಾನೆ ಇಲ್ಲ. ಇಲ್ಲಿ ರಾಜಕೀಯ ನಾಯಕರುಗಳಿಗೂ ಯಾರು ವೈಟ್ ಶರ್ಟು ಗೋಲ್ಡ್ ಚೈನ್ ಹಾಕೊಂಬರ್ತಾರೋ ಅವ್ರ ಕೆಲಸಗಳು ಮಾತ್ರ ನಡೀತವೆ. ಇನ್ನೊಂದು ಸ್ವಚ್ಛ ಭಾರತ್ ಅಂತ ಹೇಳ್ತಾರೆ ಬಾಯಿ ಮಾತಿನಲ್ಲಿ, ಸ್ವಚ್ಛ ಭಾರತ್ ಯಾವುದೂ ಇಲ್ಲ ಯಾವುದೇ ರೀತಿ. ಬ ನೋಡ್ರಿ, ಇಲ್ಲಿ ಬಂದಂಥ ಸಬ್ ರಿಜಿಸ್ಟರ್ ಆಫೀಸರ್ಗೆ ಮತ್ತು ಸಾರ್ವಜನಿಕರು ತಾಲೂಕು ಕಚೇರಿಗೆ ಬಂದವ್ರ್ಗೆ ಶೌಚಾಲಯ ಸೌಲಭ್ಯ ಇಲ್ಲ. ಈ ಶೌಚಾಲಯ ನೋಡ್ತಾ ಇರ್ಬೇಕು, ಇವಾಗ ಈಗಾಗಲೇ ಅರ್ಧಂಬರ್ಧ ಸ್ಥಿತಿಯಲ್ಲಿದೆ. ಇವರೆಲ್ಲ ಬಂದು ಬೈಲ್ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರೆ. ಆದರೆ ಎಲ್ಲ ಶುದ್ಧ ಅಶುದ್ಧತೆ ಮಾಡ್ತಾವ್ರೆ ಎಲ್ಲ ಜಾಗದಲ್ಲಿ. ಮತ್ತು ಇನ್ನೊಂದು, ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರರು ಸಾರ್ವಜನಿಕರಿಗೆ ಲಭ್ಯನೇ ಆಗೋದಿಲ್ಲ. ರಾಜಕೀಯ ನಾಯಕರುಗಳು ಮಾತ್ರ ತಹಸೀಲ್ದಾರ್ ಲಭ್ಯ. ಕೆಲವರು ರಾಜಕೀಯ ನಾಯಕರಿಗೆ, ಕೆಲವರು ಬಿಲ್ಡರ್ಗಳು ಮಾತ್ರ ಖಾಸಗಿ ಜಾಗಗಳಿಗೆ ಹೋಗಿ ಭೇಟಿ ಆಗ್ತಾರೆ. ಇಲ್ಲಿ ತಾಲೂಕು ಆಫೀಸು ಗಬ್ಬೆದ್ದು ನಾರ್ತಾ ಇದೆ. ಯಾವುದೇ ಒಂದು ಗಬಿಲಾಖೆಯಲ್ಲಿ ರೆಕಾರ್ಡ್ ರೂಮಲ್ಲಿ ದಾಖಲೆಗಳು ಸಾರ್ವಜನಿಕರಿಗೆ ಸಿಗ್ತಾನೆ ಇಲ್ಲ. ಕುಡಿಯೋಕ್ಕೆ ನೀರು ವ್ಯವಸ್ಥೆನೇ ಇಲ್ಲ. ಅವ್ರು ಕುಡಿಬೇಕಂದ್ರೆ ಒಂದೂವರೆ ಕಿಲೋಮೀಟ್ರ್ ಹೊರಗಡೆ ಹೋಗ್ಬೇಕು, ಹೊರಗಡೆ ಹೋಗಿ ನೀರು ಕುಡಿದು ಬರಬೇಕು. ಹಾಂ, ಕೂತ್ಕೊಳಕ್ಕೆ ವ್ಯವಸ್ಥೆನೇ ಇಲ್ಲ. ಚೇರ್ಗಳು ಕೂಡ ವಿಶ್ರಾಂತಿ ತಗೊಳಕ್ಕೆ ಚೇರ್ಗಳಿಲ್ಲ. ವಯಸ್ಸಾದವ್ರು ಬಂದರೆ ಲಿಫ್ಟ್ ವ್ಯವಸ್ಥೆ ಇಲ್ಲ. ಅವ್ರನ್ನೂ ಕೂಡ ಶವದ ರೀತಿಯಲ್ಲಿ ಎತ್ಕೊಂಡೋಗಿ ಮೇಲೆ ಸಬ್ ರಿಜಿಸ್ಟ್ರಲ್ಲಿ ನೋಂದಣಿ ಮಾಡಿಸಿ ಕೆಳಗೆ ತರಬೇಕು. ಇಂಥ ನಾಚಿಕೆಟ್ಟಂತ ಒಂದು ಸರ್ಕಾರವನ್ನು ನಾಚಿಕೆ ಆಗ್ತಾ ಇದೆ. ಯಾಕಂದರೆ ಸರ್ಕಾರ ಇದ್ದು ಇಲ್ಲಿ ರಸ್ತೆ ಗುಂಡಿಗಳೆಲ್ಲ ಹಳ್ಳ ಕೊಳಗಳು ಬಿದ್ದು ಹಾಳಾಗೋಗ್ಬಿಟ್ಟವೆ. ಇಲ್ಲಿ ಏನ್ಗೇನು ನಡೀತಾ ಇಲ್ಲ. ಇಲ್ಲಿ ಮೀಸಲಾತಿ ಕ್ಷೇತ್ರ ಶಾಸಕರು ಏನಕ್ಕೂ ಬೇಡ, ಒಂದು ಸಾರ್ವಜನಿಕರ ಕುಂದು ಕೊರತೆ ಸಭೆ ಇಲ್ಲ, ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಭೆನೂ ಇಲ್ಲ, ಏನು ಮೀಟಿಂಗ್ಗಳು ನಡೀತಾ ಇಲ್ಲ. ಇವರು ವೈಯಕ್ತಿಕವಾಗಿ ಶಾಸಕರು ಹಿಂಬಾಲಕರು, ಶಾಸಕರು ಜೊತೆಯಲ್ಲಿರೋರು ಮಾತ್ರನೇ ಚೆನ್ನಾಗಿರ್ತಾರೆ. ಮತ್ತು ಬಡವರು ಬಡವರಾಗಿ ಅವರೇ, ಶ್ರೀಮಂತರು ಶ್ರೀಮಂತರೇ ಆಗ್ತಾವ್ರೆ. ಇವತ್ತು ತಾಲೂಕು ಕಚೇರಿನ ಯಾರುಗಳನ್ನು ತಲೆ ಕೆಡಿಸ್ಕೊಂತ ಇಲ್ಲ, ಆರಾಮಾಗಿ ಎಲ್ಲ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ.
ಇದು ಒಟ್ಟಾರೆ ಇವಾಗ ತಾಲೂಕು.
ನನ್ನ ಹೆಸರು ಜಾಲ್ಗೆ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಪ್ರಬುದ್ಧ ಕರ್ನಾಟಕ ಭೀಮಸೇನೆ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಇಲ್ಲಿ ನಾನು ಇವತ್ತು ದೇವನಹಳ್ಳಿಗೆ ಬಂದಿದ್ದೀನಿ. ದೇವನಹಳ್ಳಿ ತಾಲೂಕು ಆಫೀಸಲ್ಲಿ ಸುಮಾರು ವರ್ಷಗಳಿಂದ ನಾನು ಬರ್ತಾ ಇದ್ದೀನಿ, ಓದ್ತಾ ಇದ್ದೀನಿ. ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂದರೆ, ಸುಮಾರು ದಿನಗಳಿಂದ ಇಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ.
ಮೂಲತಃ ಮೂಲಭೂತ ಸೌಕರ್ಯ ಪೂರ್ತಿ ಕೊರತೆ ಇದೆ ಇಲ್ಲಿ. ಎಷ್ಟೇ ಜನ ತಹಸೀಲ್ದಾರ್ ಬಂದರು, ಎಷ್ಟೇ ಜನ ಎಮ್ ಎಲ್ ಎಗಳು ಬಂದರು, ಇಲ್ಲಿ ಸಮಸ್ಯೆ ಬಗೆಹರಿದಿಲ್ಲ. ಸುಮಾರು ಮೀಟಿಂಗ್ಗಳಲ್ಲಿ ನಾವು ಇದರ ಬಗ್ಗೆ ಧ್ವನಿ ಎತ್ತಿದ್ದೀವಿ, ಆದರೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಇಲ್ಲಿ ಸ ಇಲ್ಲಿ ಕ- ಗಾಡಿಗಳಿಗೂ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಬಂದವ್ರಿಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೂತ್ಕೊಳ್ಳೋ ವ್ಯವಸ್ಥೆ, ಚೇರ್ ವ್ಯವಸ್ಥೆ ಇಲ್ಲ, ಮತ್ತು ನೀರಿನ ವ್ಯವಸ್ಥೆ ಇಲ್ಲ, ಹ್ಯಾಂಡಿಕ್ಯಾಪ್ಡ್ ಲಿಫ್ಟ್ ವ್ಯವಸ್ಥೆ ಇಲ್ಲ. ಎಷ್ಟೋ ಸರಿ ನಾವು ಎಲ್ಲ ತಹಸೀಲ್ದಾರ್ಗೂ ಮನವಿ ಕೊಟ್ಟಿದ್ದೀವಿ, ಆದರೆ ಯಾವುದೇ ರೀತಿಯ ಇಲ್ಲಿ ಸಮಸ್ಯೆ ಬಗೆಹರಿದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕಂದ್ರೆ ತಾಲೂಕು ಆಫೀಸ್ ಮುಂದೆಗಡೆನೆ ರಿಸರ್ಚ್ ಮಾಡಿಸ್ಬೇಕು ಎಲ್ಲರನ್ನೂ ಅಂತ ಹೇಳ್ಬಿಟ್ಟು ನಾನು ಕೇಳ್.